ರಾಜ್ಯ ಸರ್ಕಾರ ಹೊಸ ಹೊಸ ವರ್ಷಕ್ಕೆ ಬಿಗ್ ಶಾಕ್ ಕೊಡ್ತಲ್ಲ, ಹದಿನೈದು ಪರ್ಸೆಂಟ್ ದರ ಏರಿಕೆ ಮಾಡಿ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಮಾಡಿರೋ ಜಾಸ್ತಿ ತಪ್ಪೇ, ಅದು ತಪ್ಪೇ ಮಾಡಿರೋ ಜಾಸ್ತಿ ಜಾಸ್ತಿ ಮಾಡಿದಾರಲ್ಲ, ಮಾಡಬಾರ್ದಾಯ್ತು.
ಹಾಂ, ಏನು ಮಾಡಿದ್ದಾರೆ? ಹಾಂ, ಮಾಡಬಾರ್ದಿತ್ತ?
ಹ್ಞೂ, ಇಲ್ಲ ಸರ್, ಕಷ್ಟ ಆಗ್ತಿದೆ ಬಡವ್ರಿಗೆಲ್ಲ.
ಯಾಕೆ? ಹೌದಾ?
ಹ್ಞೂ, ಬಡವ್ರಿಗೆ ಕಷ್ಟ ಆಗ್ತಿದೆ. ಹ್ಞೂ,
ಕಾರಣ ಏನಂತೀರಾ ಇದಕ್ಕೆ?
ಅದಕ್ಕೆ ರಾಜ್ಯ ಸ ಅದೇ ಅವರೇ ಅವ್ರಿಗೆ ಕೇಳಬೇಕು, ರಾಜ್ಯಸಭಾದವ್ರಿಗೆ, ಸಿದ್ದರಾಮಯ್ಯ ಅವ್ರಿಗೆ ಕೇಳಬೇಕು, ಯಾಕೆ ಮಾಡಿದಿರಿ ಸರ್, ಬಡವ್ರು ಹೆಂಗೆ ಬದುಕಬೇಕು ಅಂತ.
ಪಂಚ ಗ್ಯಾರಂಟಿಗಳೇನಾದ್ರೂ ಕಾರಣನ ಇದಕ್ಕೆ?
ಅದೇನೋ ಅಷ್ಟು ಗೊತ್ತಿಲ್ಲ ಸರ್ ನಮಗೆ.
ಹಂಗೆ ಒಂದೊಂದು ರೇಟ್ಗಳೆಲ್ಲ ಜಾಸ್ತಿ ಆಗ್ತಾ ಇದೆ ಅಲ್ಲ, ರಾಜ್ಯ ಜನತೆಗೆ ಎಷ್ಟೊಂದು ಕಷ್ಟ ಆಗ್ತಾ ಇದೆ ಅದ್ರ ಬಗ್ಗೆ ಅಂತ.
ಭಾಳ ಕಷ್ಟ ಆಗ್ತಾಯಿದೆ ಸರ್, ಪ್ರತಿಯೊಂದೂ ರೇಟ್ ಜಾಸ್ತಿ ಮಾಡಿಬಿಟ್ಟವ್ರೆ ಸರ್.
ಯಾವ್ದ್ಯಾವ್ದಾಗಿದೆ ರೇಟ್?
ಎಣ್ಣೆದು, ಅಕ್ಕಿದು, ಏನು ಸರ್ ಬಡವ್ರು ಬದುಕೋದೇ
ಎಣ್ಣೆ ಅಂದರೆ ಯಾವುದು, ಕುಡಿಯೋದ ಏನು ಅಡುಗೆಗ?
ಅಡುಗೆದು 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 ಎಣ್ಣೆ ಏನು ಸರ್ ಆಸ ಆಕಾಶ ಮುಟ್ತಾಯಿದೆ.
ಅಡುಗೆ ಎಣ್ಣೆ. ಹೌದಾ?
ಹ್ಞೂ,
ಎಷ್ಟಾಗಿದೆ ಅಡುಗೆ ಎಣ್ಣೆ?
ಎಷ್ಟು ಸರ್ ಈಗ? ನೂರು ರೂಪಾಯಿ, ನೂರೈವತ್ತು ರೂಪಾಯಿನೂ ಜಾಸ್ತಿ. ಹ್ಞೂ ಹ್ಞೂ ಕೆ ಜಿ ಮೇಲೆ.
ಹೌದಾ?
ಒಟ್ಟಿನಲ್ಲಿ ಸಿದ್ದರಾಮಯ್ಯ ಸರ್ಕಾರ ಒಳ್ಳೆಯದೇ, ಚೆನ್ನಾಗಿ ಮಾಡ್ತಾವ್ರೆ.
ಹ್ಞೂ ಹಾಂ,
ಅಂದರೆ ಸ್ವಲ್ಪ ಈ ಧಾರಣೆಗಳು ಏನು ಮ ಕೊಡ್ತಾರೆ, ಭಾಗ್ಯ ಕೊಡ್ತಾವ್ರೆ, ಫ್ರೀ ಬಸ್ ಬಿಟ್ಟವ್ರೆ, ಏನು ಹೇಳಿ ಎಲ್ಲದಕ್ಕೂ ಅನುಕೂಲ ಮಾಡವ್ರೆ.
ಜನಕ್ಕೆ ಚೆನ್ನಾಗಿ ಮಾಡ್ತವ್ರೆ. ಹ್ಞೂ, ಅನುಕೂಲ ಮಾಡೋರೆ.
ಹ್ಞೂ,
ಮತ್ತು ಅನುಕೂಲ ಆಗಿದ್ದಕ್ಕೆ ರೇಟ್ ಜಾಸ್ತಿ ಆಗ್ತಾ ಇದೆ ಅಲ್ಲ ಮತ್ತೆ.
ಅದೇನೇ ಈಗ ಹೊಸ ವರ್ಷ ಅಂತ ಏರ್ಸಿದ್ದಾರೆ.
ಅಯ್ಯೋ, ಹೊಸ ವರ್ಷದ ಗಿಫ್ಟು.
ಹ್ಞೂ, ಗಿಫ್ಟ್ ಕೊಟ್ಟಿರೋದು ಬಡವ್ರಿಗೆ, ಗಿಫ್ಟ್ ಕೊಟ್ಟಿರೋದು.
ಹೌದಾ?
ಹ್ಞೂ ಸರ್.